ಪಂಡದು ತೊಡ್ಡೆನೈನು ಸಕ್ಕರೆ ದೊಟ್ಟುಗು ಕಿಂಕನ ಬೆರೆಲಡು ಕೊಡಿನಾಲಯಗೆ ತಾಗಾನಾಗ ಸುಖ ಬೊಕ್ಕ ಆನಂದ ಪಂಡಂದನಗ ತನ್ನ ಜೀವನನ ಸಮಾಜಗ ಅರ್ಪಣೆ ಮನ್ಪುನೆಟೆ ಉಪ್ಪುನು ಮಗ ಪನ್ಪುನಂಚಿತ್ತಿನ ಪೇರನುಪ್ಪ ಕೊರಿಯರದನ್ನ ಒಂಜಿ ಜಕ್ಕಡು ಜವನೆ ಧರ್ಮ ಬೊಕ್ಕ ಮಣ್ಣು ಗಾತ್ರ ಕಾಯಿ ಬುರ್ದು ಕೈಲಾಸ ಪೋಯೇರು. ಅಂಡ ಆರು ನಡತಿನಂಚಿತ್ತಿನ ಅಜಯದಾದ ಉಂಡ ಅವು ನಮಕೇನಿಕ್ ಮಾರ್ಗದರ್ಶನ ಆದಿ ಉಂಡು. ಮಲ್ಲಿಗೆದ ಬದುಕಾದ ಮಲ್ಲಿಗೆದ ಕಮ್ಮೆನದ ಲೆಕ್ಕ ಬದುಕಿನಾರು. ಅಂಚಿತ್ತಿನ ಪುಣ್ಯಾತ್ಮೆ ಇನಿ ನಮ್ಮೊಟ್ಟಿಗೆ ಇಜ್ಜಿರಂದಾಂಡಲ ಇರ್ಲು ಕರೆಂಡು ಪಗೆಲು ಬತ್ತಂಡು, ಪಗೆಲು ಕರೆಂಡು ಇರ್ಲು ಬತ್ತಂಡು, ವರ್ಷ 12 ಮಗರಂಡು. ಅಂಡ ಮದಪು ಪಂಡಂದನಗ ಮದಪು ನಂಚಿತ್ತಿನ ಜೀವಮಾನದ ವ್ಯಕ್ತಿಯತ್ತು ಆರಂಜಿ ಶಕ್ತಿ ಅರ್ನ ಬೆರಿ ಬೆರಿಟ್ ಬೆರಿ ಪತೊಂದು ಪೋಯೇರು ಪ್ರೇಮ್ ಬೊಕ್ಕ ದಿನೇಶ್ ಮಾತೆರೆಗ್ಲ ನೆಂಪುಂಡು. ಅಂಡ ಆ ಬುಲ್ಪುದಾದ ಉಂಡ ಅವು ಪ್ರದೀಪ ಅದು ನಮ್ಮ ಎದುರುಡು ಉಂಡು. ಆರ್ನ ಆ ಕನದಾದ ಉಂಡ ಅವೇನು ನಮ್ಮ ಮುಂದುವರಿಪಡು ಪನ್ಪುನಂಚಿತ್ತಿನ ದಿಟ್ಟೆಡು 2017 ದಿಂಜಿ ಒಂಜಾತ ಸಮಾಜಮುಖಿ ಐನಂಚಿತ್ತಿನ ಕಾರ್ಯಕ್ರಮ ಈ ಕೂಟ ಮಲ್ತೊಂದು ಬರೊಂದುಂಡು. ಇನಿ ಮಧ್ಯಾಹ್ನದ ಕಾಡದಾತು ಪೊರ್ತುಗು ಶ್ರೀನಿವಾಸ ಆಸ್ಪತ್ರೆ ಮುಖ ಸುರಕ್ಕಲ್ ನೆಡ್ದು ಬೃಹತ್ ಆರೋಗ್ಯ ಹಿರಿತನಡು ಬೈದಿನಂಚಿತ್ತಿನಂಜಿ ಸಂಪ್ರದಾಯ ಒಂಜಿ ಪೊರ್ತಾಂಡಲ ಆ ವ್ಯಕ್ತಿನ ಸುಗಿಪುನಂಚಿತ್ತಿನ ಸಮಾರಂಭದ ಸಭಾಧ್ಯಕ್ಷರ ಅಂಚನೆ ಮಾತು ಬಿನ್ನೆರಡು ಭಿನ್ನ ಇತ್ತೊಂದುಲ್ಲೆ ಅಲ್ಪ ಸುಖಾನಂದನ್ನ ಅಂಚ.